D K Shivakumar ಭಾಳ ಚಾಣಕ್ಯ ರಾಜಕಾರಣಿ, ಚಾಣಕ್ಯ. ಅವರು ಸೈಲೆಂಟ್ ಕಿಲ್ಲರ್. ಯಾರ್ಯಾರ ಹೇಳಿಕೆಗಳನ್ನು ಎಲ್ಲಿ ತಲುಪಿಸ್ಬೇಕು, ರಾಜಣ್ಣ ಹೇಳಿದಾಗ ಹೈಕಮಾಂಡ್ಗೆ ಯಾವ ರೀತಿ ವರದಿ ಮಾಡಿದರು, ರಾಜಣ್ಣ ತಲೆದಂಡ ಆಯಿತು, ಅಪಮಾನ ಆಯಿತು, ರಾಜೀನಾಮೆ ಕೊಡಲಿಲ್ಲ, ಕಿತ್ತಿ ಬಿಸಾಕಂತೇಳಿ ರಾಹುಲ್ ಗಾಂಧಿ ಅಂತೇಳಿ ಒಬ್ಬ ವಾಲ್ಮೀಕಿ ಸಮಾಜದ ನಾಯಕನಿಗೆ ಸೈಲೆಂಟ್ ಕಿಲ್ಲರ್ ಡಿ ಕೆ ಶಿವಕುಮಾರ್. ಅವ್ರು ಯಾವುದೇ ಹೇಳಿಕೆ ಪ್ರತಿಕ್ರಿಯೆ ಕೊಡಲ್ಲ, ಯಾವ ರೀತಿ ಎಲ್ಲಿ ವರದಿ ಕೊಡೋಕು ಅವರ ಹೈಕಮಾಂಡನ್ನು ಚೆನ್ನಾಗಿ ಇಟ್ಕೊಂಡ್ಬಿಡ್ತಾರೆ. ನೋಡಿ, ದೀಪ ಭಾಳ ಪ್ರಕಾಶಮಾನ ಉರಿಯುತ್ತೆ, ಆ ಪ್ರಕಾಶಮಾನ ಉರಿದು ದೀಪ ತನ್ನನ್ನು ತಾನು ನಂದಿ ಹೋಗುತ್ತೆ, ಹಾರುತ್ತೆ. ಹಾಗಾಗಿ ಸಿದ್ದರಾಮಯ್ಯ ಎಲ್ಲ ಒಂದು ಕಡೆ ಪದೇ ಪದೇ ನಾನೇ ಐದು ವರ್ಷ ಮುಖ್ಯಮಂತ್ರಿ, ನಾನೇ ಐದು ವರ್ಷ ಮುಖ್ಯಮಂತ್ರಿ, ಅವ್ರ ಮನಸ್ಸಿಗೆ ಬಂದ್ಬಿಟ್ಟಿದೆ. ನೂರಕ್ಕೆ ನೂರು ಅಧಿಕಾರ ಬಿಟ್ಕೊಡ್ಬೇಕಂದ್ರೆ ಅವ್ರು ಹಿಂಬಾಲಕರ ಮುಖಾಂತರ ಹೇಳಿಕೆಗಳು ಕೊಡಿಸ್ತಾರೆ, ಮಗನಿಂದ ಹೇಳಿಕೆ ಕೊಡಿಸ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಭ್ರಮನಿರಸನಾಗಿದ್ದಾರೆ. ನನ್ನ ಮುಖ್ಯಮಂತ್ರಿ ಅಧಿಕಾರಾವಧಿ ಮುಗಿದೇ ಬಂತಂತೇಳಿ ವಿವಾದಾತ್ಮಕ ಹೇಳಿಕೆ ಅವರು ಕೊಡ್ತಾರೆ, ಅವ್ರ ಮಗ ಸುಪುತ್ರ ಕೊಡ್ತಾರೆ, ಅವ್ರ ಸಚಿವರು ಕೊಡ್ತಾರೆ. ಸಿದ್ದ ನೂರಕ್ಕೆ ನೂರು ಕಾಂಗ್ರೆಸ್ನಲ್ಲಿ ಅವರ ಪಕ್ಷದ ಹೇಳಿದಂಗೆ ದೊಡ್ಡ ಕ್ರಾಂತಿ ಆಗುತ್ತೆ. ಇದು ರಾಜಣ್ಣ ಹೇಳಿದ್ದು, ಭಾಳ ಜನ ಮುಖಂಡರುಗಳು ಹೇಳಿದ್ದು. ನೂರಕ್ಕೆ ನೂರು ನವೆಂಬರ್ ಇಪ್ಪತ್ತಾರೊಳಗೆ ಕ್ರಾಂತಿ ಆಗುತ್ತೆ. ಬಹುಶಃ ಮುಖ್ಯಮಂತ್ರಿ ಕುರ್ಚಿಗೆ ಹಗ್ಗ ಜಗ್ಗಾಟ ನಡೀತದೆ, ಕಚ್ಚಾಟದಿಂದ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರು, ಜಿ ಪರಮೇಶ್ವರು, ಕೆಲವು ಸಚಿವರು ಹೇಳಿದರು, ಶಾಸಕ ಶಾಸಕರ ಸಂಖ್ಯಾಬಲ ಆಧಾರದ ಮೇಲೆ ಮತ್ತು ಹೈಕಮಾಂಡ್ ಆಶೀರ್ವಾದ ಬೇಕಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ ವ್ಯತಿರಿಕ್ತವಾಗಿ ಶಾಸಕರ ಸಂಖ್ಯಾಬಲ ಅವಶ್ಯಕತೆ ಇಲ್ಲ, ಹೈಕಮಾಂಡ್ ಆಶೀರ್ವಾದ ಇದ್ದರೆ ಸಾಕು ಅಂತ ಹೇಳಿದ್ರು. ಎಲ್ಲ ಒಂದು ಕಡೆ ರಾಜಣ್ಣ ಮತ್ತು ಕೆಲವ್ರಿಗೆ ಅನಿಸಿದೆ ಡಿ ಕೆ ಶಿವಕುಮಾರ್ ಲಕೋಟೆ ಸಂಸ್ಕೃತಿ ಹಿಂದೆ ವೀರಪ್ಪ ಮೊಯ್ಲಿ ಆಗಿದ್ದಿಲ್ಲ, ಹೈಕಮಾಂಡ್ ಚೀಟಿ ಮುಖಾಂತರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತೇಳಿ ಅವರಿಗೆ ಕನ್ಫರ್ಮ್ ಆಗಿದೆ. ಅದಕ್ಕೋಸ್ಕರ ಕೆ ಪಿ ಸಿ ಸಿ ಕಚೇರಿಗೆ ಬೀಗ ಹಾಕ್ತಾರೆ ಅಂದರೆ ಕಾಂಗ್ರೆಸ್ ಒಡೆದ ಮನೆ, ಅವರಲ್ಲಿ ಹತ್ತಾರು ಗುಂಪುಗಳಿದೆ. ಈ ರಾಜ್ಯದ ಜನ ಅಧಿಕಾರ ಕೊಟ್ಟದ್ದು ಉತ್ತಮವಾದ ಆಡಳಿತವನ್ನು ಮಾಡಿರಿ, ಅಭಿವೃದ್ಧಿ ಮಾಡಿರಿ, ರಾಜ್ಯದ ಗುಂಡಿಗಳು ಮುಚ್ಚಿರಿ. ಇವತ್ತು ಸರ್ಕಾರ ಟೇಕಪ್ ಆಗಿಲ್ಲ, I C ವಾರ್ಡ್ನಾಗಿದೆ. ಈ ಸರ್ಕಾರ ಭ್ರಷ್ಟ ಸರ್ಕಾರ. ಅನಗತ್ಯವಾಗಿ ಬಿ ಜೆ ಪಿ ಮೇಲೆ ಆರೋಪ ಮಾಡಿದ್ರು, ಪರ್ಸೆಂಟೇಜ್ ಪರ್ಸೆಂಟೇಜ್ ಅಂತೇಳಿ. ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಡ್ತು. ಮೊನ್ನೆ ಏನು ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಆರೋಪ ಮಾಡಿದರು, ಭಾಳ ದೊಡ್ಡ ಪ ಭ್ರಷ್ಟ ಸರ್ಕಾರ ಅಂತ ಹೇಳಿದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಧಮಕಿ ಹಾಕಿದ್ರು. ಯಾವ ರೀತಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೇಲಾಡ್ತದೆ, ಅದಕ್ಕೋಸ್ಕರ ರಾಜಣ್ಣ ಅವ್ರ ಹೇಳಿಕೆ ನೂರಕ್ಕೆ ನೂರು ಸತ್ಯ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಅವ್ರಿಗೆ ಮನವರಿಕೆ ಆಗಿದೆ. ಬೀಗ ಹಾಕಿದ್ರೆ ಹಾಕ್ಬೋದು, ಹೇಳೋಕ್ಕಾಗಲ್ಲ. ಅದು ಹೊಡೆದ ಮನೆ ಕಾಂಗ್ರೆಸ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.